ಅಮರಾವತಿ ಎಕ್ಸ್ಪ್ರೆಸ್. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Praveen A G. Monsoon ಸೀರೀಸ್ನ ಮೂರನೇ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೂರನೇ ವಿಡಿಯೋ ನಾನು ಈಗ ಎರಡು ಜರ್ನಿ ಮಾಡಿದ್ನಿ ಮಾನ್ಸೂನ್ ಒಳಗೆ. ಅದು ಯಾವ್ದಂದ್ರೆ ಒಂದು ಗೋವಾ ಎಕ್ಸ್ಪ್ರೆಸ್ ಮಾಡಿದ್ನಿ, ಒಂದು Madgaon Mangaluru passenger train journey ಮಾಡಿದ್ನಿ. ಅದು ಫುಲ್ ಮಳ್ಯಾಗ ಮಾಡಿದ್ನಿ. ವಿಡಿಯೋ ಮಾತ್ರ ಮಸ್ತ್ ಆಗೈತಿ, ನೀವು ಇನ್ನೂ ನೋಡಿಲ್ಲ ಅಂದ್ರೆ ನನ್ನ ಚಾನಲ್ದಾಗ ಅದಾವು, ನೋಡ್ಕೊಂಬರ್ರಿ. ಇವತ್ತು ನಾನು ಒಂದು ಶಾರ್ಟ್ ಜರ್ನಿ ಮಾಡತ್ತೀನಿ, ಅದು ಲೋಂಡಾ ಜಂಕ್ಷನ್ನಿಂದ ಕುಲೇಮ್ವರೆಗೂ ಮಾತ್ರ. ಇಷ್ಟ ಯಾಕೆ ಜರ್ನಿ ಮಾಡತ್ತೀನಿ ಅಂದ್ರೆ ಮಳೆ ಆಗತೈತ್ರಿ, ವೆದರ್ ಮಾತ್ರ ಮಸ್ತ್ ಐತಿ. ಆಮೇಲೆ ನಿಮ್ಗೆ ಬ್ರಿಗಾಂಜ ಘಾಟ್ ವ್ಯೂ, ಆಮೇಲೆ ದೂದ್ ಸಾಗರ್ ವ್ಯೂ, ನೀರು ಮಾತ್ರ ಪಚ್ಚ ಐತಿ ದೂದ್ ಸಾಗರ್ದಾಗ. ಅದನ್ನ ವ್ಯೂ ತೋರ್ಸ್ಬೇಕಂತೇಳಿ ಇವತ್ತು ನಾನು ಈ ಜರ್ನಿ ತೊಗೊಂಬರತ್ತೀನಿ. ಇವತ್ತು ನಾ ಜರ್ನಿ ಮಾಡಕ್ಕಂತಿದ್ದ ಟ್ರೈನ್ ಬಂದ Amaravati express, train number one eight zero four seven. ಈಗ ನಾನು ಸದ್ಯ ಲೋಂಡಾ ಜಂಕ್ಷನ್ ಒಳಗದೀನಿ. ಇಲ್ಲಿ ಬರೋ ಟೈಮಿಂಗ್ ಐತ್ರಿ ಮಾರ್ನಿಂಗ್ ಹತ್ತು ಗಂಟೆ ಐವತ್ತೆರಡು ನಿಮಿಷಕ್ಕೆ. ಆಮೇಲೆ ಕುಲೇಮ್ ಹೋಗಿ ರೀಚ್ ಆಕೈತ್ರಿ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ. ಇನ್ನೂ ಟ್ರೈನ್ ಬಂದಿಲ್ಲ, ಟೈಮಿಗ ಹತ್ತು ನಲ್ವತ್ತಾಗೈತಿ, ಇನ್ನೊಂದು ಹತ್ತು ನಿಮಿಷ ಐತಿ. ಟ್ರೈನ್ ಎಷ್ಟೊತ್ತಿಗೆ ಬರ್ತೈತಿ ನೋಡೋಣ ಅಂತ. ಆಮೇಲೆ ಈ ಟ್ರೈನ್ ರನ್ ಆಕೈತ್ರಿ ವಾರದಾಗ ನಾಲ್ಕು ದಿನ ಲೋಂಡಾದಿಂದ, ನಾನು ಲೋಂಡಾದಿಂದ ಹೇಳ್ತಾ ಇದೀನಿ, ವಾರದಾಗ ನಾಲ್ಕು ದಿನ ರನ್ ಆಕೈತಿ. ಅದು ಸೋಮವಾರ, ಬುಧವಾರ, ಗುರುವಾರ ಹಾಗೂ ಶನಿವಾರ ನಾಲ್ಕು ದಿನ ರನ್ನಿಂಗ್ ಇರ್ತೈತ್ರಿ. ಮತ್ತು ಮಾರ್ನಿಂಗ್ ಟ್ರೈನ್ ಬೆಸ್ಟ್ ಐತ್ರಿ. ಇದ್ರಾಗ ನೀವು ಘಾಟ್ Briganja ghat view first class enjoyment ಮಾಡ್ಬೋದು, ಅದ ದೂದ್ ಸಾಗರ್ ನೋಡ್ಬೋದು. ಮತ್ತು ಇವತ್ತು ನಾ ಜರ್ನಿ ಮಾಡತ್ತೀನಿ ಜನರಲ್ ಕ್ಲಾಸ್ ಒಳಗೆ. ರಶ್ ಹೆಂಗಿರ್ತೈತಿ ಏನಂತ ಇಲ್ಲಿ ಟ್ರೈನ್ ಬರಲಿ ನೋಡೋಣ. ಟೈಮಿಗೆ ಕರೆಕ್ಟ್ ಹನ್ನೊಂದು ಗಂಟೆ ಆಗೈತ್ರಿ. ನಮ್ಮ ಟ್ರೈನ್ ಅರೈವಲ್ ಆಗತೈತಿ ಲೋಂಡಾ ಜಂಕ್ಷನ್ಗೆ. ಲೋಂಡಾ ಜಂಕ್ಷನ್ ಪ್ಲಾಟ್ಫಾರ್ಮ್ ನಂಬರ್ ಮೂರರಲ್ಲಿ ಎಂಟ್ರಿ ಆಗ್ತಾ ಇದೆ ಶಾಲಿಮಾರ್ ವಾಸ್ಕೋ ಅಮರಾವತಿ ಎಕ್ಸ್ಪ್ರೆಸ್. ಇಲ್ಲಿ ಲೋಂಡಾ ಜಂಕ್ಷನ್ ಒಳಗೆ ಟೋಟಲ್ ಮೂರು ಪ್ಲಾಟ್ಫಾರ್ಮ್ ಅದಾವ. ಇದು ಒಂದು, ಇಲ್ಲಿ ಎರಡು, ಆ ಕಡೆ ಒಂದು ಐತ್ರಿ ಫಸ್ಟ್ ಪ್ಲಾಟ್ಫಾರ್ಮ್. ಈಗ ಸೆಕೆಂಡ್ ಪ್ಲಾಟ್ಫಾರ್ಮ್ಗೆ ಎಂಟ್ರಿ ಆಗತೈತ್ರಿ ಅಜ್ಮೀರ್ ಮೈಸೂರು ಎಕ್ಸ್ಪ್ರೆಸ್.
ಪ್ಲಾಟ್ಫಾರ್ಮ್ ನಂಬರ್ ಎರಡರಲ್ಲಿ ಎಂಟ್ರಿ ಆಗತೈತಿ. ಅಜ್ಮೀರು ಮೈಸೂರು ಎಕ್ಸ್ಪ್ರೆಸ್ ವಯಾ ಬೆಂಗಳೂರು ಹೋಗ್ತದೆ. ಇದು ಜನರಲ್ ಕೋಚ ಪೊಸಿಷನ್ ಹೆಂಗೈತೆ ಅಂತೇಳಿ ಈಗ ಅಷ್ಟೇನು ರಶ್ ಇಲ್ಲ, ಒಂದು ಲೆಕ್ಕಲೆ ಐತಿ. ಎರಡು ನಿಮಿಷ ಸ್ಟಾಪ್ ಆದ್ಮೇಲೆ ನಮ್ಮ ಟ್ರೈನ್ ಡಿಪಾರ್ಟ್ ಆಯಿತು ಲೋಂಡಾ ಜಂಕ್ಷನ್ನಿಂದ. ನಮ್ಮ ಕೃಷ್ಣರಾಜಪುರಂ ಲೋಕೋ ಶೆಡ್ಡಿಂದ ವ್ಯಾಪ್ ಸೆವೆನ್. ಮಾರ್ನಿಂಗ ಮಳೆ ಅಗದಿ ತುಂತುರು ಮಳೆ ಬರತ್ತಿತ್ತು. ಈಗ ಒಮ್ಮೆ ವಾತಾವರಣ ಚೇಂಜ್ ಆಗಿ ಮಳೆ ಎಲ್ಲ ನಿಂತು ಬಿಡ್ತು ನೋಡ್ರಿ. ನೋಡ್ರಿ, ಆ ಕಡೆ ಮೇಲೆ ಒಂದು ಲೈನ್ ಹೊಂಟೈತ್ಲೆ, ಅದು ಬೆಳಗಾವಿ ಮೀರಜ್ ಲೈನ್ ಅದ. ಈ ಕಡೆ ಕೆಳಗಡೆ ಹೋಗೋದು ಮಡ್ಗಾಂವ್ ವಾಸ್ಕೋ ಲೈನ್.
ಈಗ ಟೈಮ್ ಹನ್ನೊಂದು ಗಂಟೆ ಐವತ್ತು ನಿಮಿಷ ಆಗೈತಿ. ನಮ್ಮ ಟ್ರೈನ್ ಬಂದೈತ್ರಿ ಕ್ಯಾಸಲ್ ರಾಕ್ ರೈಲ್ವೆ ಸ್ಟೇಷನ್ಗೆ. ಕ್ಯಾಸಲ್ ರಾಕ್ ಬರ್ತೈತ್ರಿ ಉತ್ತರ ಕನ್ನಡ ಡಿಸ್ಟಿಕ್ ಒಳಗೆ. ಇಲ್ಲಿ ನಮ್ಮ ಟ್ರೈನ್ಗೆ ಮುಂದ್ಗಡೆ ಬ್ರೇಕರ್ಸ್ ಅಟ್ಯಾಚ್ಮೆಂಟ್ ಮಾಡ್ತಾರೆ. ಯಾಕಂದ್ರೆ ಇನ್ನು ಪೂರ್ತಿ ಗೋವಾಕ್ಕೆ ವಾಸ್ಕೋಕ್ಕೆ ಹೋಗೋವರೆಗೂ ಡೌನಲ್ಲಿ ಇಳ್ಕೊತ ಹೋಗೋದ್ರಿಂದ ಇಲ್ಲಿ ಬ್ರೇಕರ್ಸ್ ಅಟ್ಯಾಚ್ ಮಾಡಿ ಆಮೇಲೆ ಕುಲೆಮ್ ಸ್ಟೇಷನ್ದಾಗ ಹೋಗಿ ಬ್ರೇಕರ್ಸನ್ನು ಡಿಟ್ಯಾಚ್ ಮಾಡ್ತಾರೆ. ಆಮೇಲೆ ಆ ಕಡೆ ಮಡ್ಗಾಂವ್ದಿಂದ ಲೋಂಡಾವರೆಗೂ ಬರುವಾಗ, ಅಂದರೆ ಲೋಂಡಾ ಕಡೆ ಬರುವಾಗ ಹಿಂದ್ಗಡೆ ಬ್ಯಾಂಕರ್ಸ್ ಅಟ್ಯಾಚ್ ಮಾಡ್ತಾರೆ. ಯಾಕಂದ್ರೆ ಗುಡ್ಡ ಇರೋದ್ರಿಂದ ಪುಷಪ್ ಮಾಡೋ ಸಲುವಾಗಿ ಹಿಂದ್ಗಡೆ ಬ್ಯಾಂಕರ್ಸ್ ಅಟ್ಯಾಚ್ ಮಾಡ್ತಾರೆ. ಬಿಸಿಲು ನೋಡ್ರಿ, ಅಲ್ಲಿ ಫುಲ್ ಮಳೆ ಇತ್ತು, ಇಲ್ಲಿ ಬಂದು ಈ ಪತಿ ಬಿಸಿಲು ಬಿದ್ದೈತಿ ಈ ಕ್ಯಾಸಲ್ ರಾಕ್ ಸ್ಟೇಷನ್ದಾಗ. ಕ್ಯಾಸಲ್ ರಾಕ್ ರೈಲ್ವೆ ಸ್ಟೇಷನ್ಗೆ ನಮ್ಮ ಟ್ರೈನ್ ಬಂದೈತ್ರಿ ಹನ್ನೊಂದು ಐವತ್ತಕ್ಕೆ. ಈಗ ಆಗೈತ್ರಿ ಹನ್ನೆರಡು ಇಪ್ಪತ್ತೈದು. ಟೋಟಲ್ ಮೂವತ್ತೈದು ನಿಮಿಷ ಆಯ್ತು. ಇನ್ನೂ ಟ್ರೈನ್ ಇಲ್ಲೇ ನಿಂತೈತಿ, ಇನ್ನೂ ಟ್ರೈನ್ ಡಿಪಾರ್ಟ್ ಆಗಿಲ್ಲ ಕ್ಯಾಸಲ್ ರಾಕ್ ಸ್ಟೇಷನ್ನಿಂದ. ನೋಡೋಣ ಎಷ್ಟು ಗಂಟೆಗೆ ಡಿಪಾರ್ಟ್ ಆಕೈತಿ ಅಂತೇಳಿ. ಕುಲೇಮ್ಗೆ ಹೋಗೋ ರೈಟ್ ಟೈಮ್ ಬಂದ ಒಂದು ಗಂಟೆ ಹದಿನೈದು ನಿಮಿಷ ಐತಿ. ನೋಡೋಣ ಎಷ್ಟು ಗಂಟೆಗೆ ಹೋಗೈತಿ ಅಂತೇಳಿ. ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷ ಆಯಿತು. ಈಗ ನಮ್ಮ ಟ್ರೈನ್ ಡಿಪಾರ್ಟ್ ಆಗತೈತಿ ಕ್ಯಾಸಲ್ ರಾಕ್ ರೈಲ್ವೆ ಸ್ಟೇಷನ್ನಿಂದ.
पप्पाचा फोन आला एकदम. हॅलो, काय या? दोस्ती में और मुझे गणपत म्हणाले नाही ना, तसंच करणार का मम्मी? जाऊ वाटत ना.
ಹಾಂ
ಆ.
W D G six G. Karanjol railway station ಒಳಗೆ ಬ್ರೇಕ್ ಟೆಸ್ಟಿಂಗಿಗೆ ಸ್ಟಾಪ್ ಮಾಡ್ಯಾರ ನೋಡ್ರಿ ಟ್ರೈನ. ದೂದ್ ಸಾಗರ್ಕ್ಕೂ ಟ್ರೈನ್ ಸ್ಟಾಪ್ ಆಕತಿ, ಆದ್ರೆ ಯಾರೂ ಇಳಿಬಾರ್ದು, ಯಾಕಂದ್ರೆ ಅಲ್ಲಿ ಫಾಲ್ಸ್ ವ್ಯೂವನ್ನು ಬ್ಯಾನ್ ಮಾಡ್ಯಾರ. ನೀವು ಟ್ರೈನ್ಯಾಗ ಕೂತ ಫಾಲ್ಸ್ ವ್ಯೂ ಎಂಜಾಯ್ ಮಾಡ್ಬೇಕಾಕತಿ. ಅಲ್ಲಿಯೂ ಬ್ರೇಕ್ ಟೆಸ್ಟಿಂಗಿಗೆ ಟ್ರೈನ್ ಸ್ಟಾಪ್ ಮಾಡ್ದಾರು.
हाँ,
ಏ ಬ್ರಿಡ್ಜ್.
है क्या आप वो वाला मामा बघा की. हाँ.
Best seat, best seat. ಹ್ಞೂ, ಅದಲ್ಲ. ಹ್ಞೂ, ನೋಡ್ರಿ ಇಲ್ಲಿ ದೂದ್ಸಾಗರ, ಇಲ್ಲೇ ಬತ್ ಫಾಲ್ಸ, ದೂದ್ ಸಾಗರ್ ವಾಟರ್ ಫಾಲ್ಸ. ನೀರು ಮಾತ್ರ ಪಚ್ಚ ಐತಿ, ಕಾಣತೈತಿ. ನೋಡಲಿ ಪಾಗ ಫಾಲ್ಸ್ ನೀರು ಹೆಂಗೆ ಐತಿ, ಸ್ಪೀಡ್ ಮಾಡಿದ್ಲ. ಅಲ್ಲಿ ಮ್ಯಾಗಿಂದ್ರ ಇದನ್ನು ಹುಗಿ ಐತಿ, ಇಲ್ಲೇ ಐತಿ ನೋಡು. ವಾವ್, ನೋಡ್ರಿ ದೂದ್ ಸಾಗರ್ ಫಾಲ್ಸ್ ನೀರು ಹೆಂಗೈತಿ ನೋಡ್ರಿ ಇಲ್ಲಿ. ಇಲ್ಲಿ.
ನೋಡ್ರಿ, ದೂದ್ ಸಾಗರ್ ವಾಟರ್ ಫಾಲ್ಸ್ ಸೆಕೆಂಡ್ ವ್ಯೂ ಇದೆ. ಇದೀಗ ಫಸ್ಟ್ ವ್ಯೂ ಅಗದಿ ಫಾಲ್ಸ್ ಬಾಜುನ ನೋಡ್ರಿ. ಈಗ ಸೆಕೆಂಡ್ ವ್ಯೂ ಇಲ್ಲಿ ಕಾಣ್ತೈತಿ. ಇನ್ನ ಥರ್ಡ್ ವ್ಯೂ ಒಂದೈತಿ. ಥರ್ಡ್ ವ್ಯೂ ಪೂರ್ತಿ ಸ್ಟೇಟ್ ನೋಡ್ರಿ. ಇದು ನೋಡ್ರಿ Dudhsagar water falls third view. Train ಈಗ ಸೋನಾಲಿಯಮ್ಕ ಬಂದ ರೀಚ್ ಆಗೈತಿ. ಇಲ್ಲಿ ಅಫಿಷಿಯಲ್ ಸ್ಟಾಪ್ ಇಲ್ಲ, ಓನ್ಲಿ ಬ್ರೇಕ್ ಟೆಸ್ಟಿಂಗ್ ಅಂತೇಳಿ ಒಂದು ನಿಮಿಷ ಸ್ಟಾಪ್ ಮಾಡಿರ್ತಾರೆ. ಸ್ಟಾಪ್ ಆಯ್ತು ಟ್ರೈನ್ ಸೋನಾಲಿಯಂ ಸ್ಟೇಷನ್ ಒಳಗೆ ಬ್ರೇಕ್ ಟೆಸ್ಟಿಂಗ್ ಸಲುವಾಗಿ.
ನೀವು ಇಲ್ಲೇ ಒಂದ್ ಮೊಬೈಲ್ ತಗೋರಿ, ಆ ಸೈಡ್ ಮಾಡ್ತಾರ.
माझा पासपोर्ट आला असता तर एकच महिनावर आलो असतो.
आता झालंच नाही पासपोर्ट.
ಇಲ್ಲೊಂದು ಪಾರ್ಟ್ಸ್ ಬರ್ತೈತಿ. ಇದಲ್ಲ, ಇನ್ನೊಂದು ದಾಟಂತಲೇ ಬರ್ತೈತಿ.
ಇಟ್ಟಿದ್ದೀನಿ. ಇಲ್ಲ ಇಲ್ಲ, ಐತಲ್ಲ ಜಾಗ ಇಡಕ.
ಈಗ ಟೈಮ್ ಕರೆಕ್ಟ್ ಎರಡು ಗಂಟೆ ಆಗೈತ್ರಿ. ನಮ್ಮ ಟ್ರೈನ್ ಬಂದು ರೀಚ್ ಆಗೈತಿ ಕುಲೆಮ್ಕ. ಇಲ್ಲಿ ನಮ್ಮ ಟ್ರೈನಿಗೆ ಕ್ಯಾಸಲ್ ರಾಕ್ನಲ್ಲಿ ಅಟ್ಯಾಚ್ ಮಾಡಿದಂತ ಬ್ರೇಕರ್ಸ್ ಅನ್ನ ಇಲ್ಲಿ ಡಿಟ್ಯಾಚ್ ಮಾಡ್ತಾರೋ. ಇದು ನೋಡ್ರಿ ಕುಲಮ. ಟೋಟಲ್ ನಲ್ವತ್ತೈದು ನಿಮಿಷ ಡಿಲೇ ಆಗಿ ಟ್ರೈನ್ ಬಂದೈತಿ. ಇಲ್ಲಿಗೆ ಈ ಒಂದು ನಮ್ಮ ಶಾರ್ಟ್ ಜರ್ನಿಯನ್ನ ಎಂಡ್ ಮಾಡ್ತಾನು. The ದೂದ್ ಸಾಗರ್ ಫಾಲ್ಸ್ ಮತ್ತು ಜಗಾಂಜ ಘಾಟ್ ವ್ಯೂ ನಿಮ್ಗೆ ಹೆಂಗ ಅನಿಸ್ತಂತೇಳಿ ವಿಡಿಯೋಕ್ಕೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಿಗೋಣ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.